Hello viewers, welcome back to our channel. ಎಲ್ಲರೂ ಹೇಗಿದ್ದೀರಾ? I hope you ಎಲ್ಲರೂ ಸೂಪರ್ ಅಂತ ಅಂದ್ಕೊತೀವಿ. ನಾವು ಸಹ ಸೂಪರಾಗಿ ಇದ್ದೀವಿ. ಸೊ ಇವತ್ತು ನನ್ನ ಮಗನ ಹುಟ್ಟುಹಬ್ಬ. ಸೊ ಈ ಥರ ನಾವು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಮೊದಲಿಗೆ ದೇವರಿಗೆ ಪೂಜೆಯನ್ನು ಮಾಡಿದ್ವಿ. ಸೊ birthday ಬಾಯ್ ರೆಡಿಯಾಗಿದ್ದಾನೆ. happy birthday ಮಗನೇ. ಎಲ್ಲರೂ ರೆಡಿಯಾಗಿ ಇವನ ಸ್ಕೂಲ್ ಹತ್ರ ಹೋದ್ವಿ. ಮನೆಯಿಂದ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ ಅಷ್ಟೇ ಇವನ ಸ್ಕೂಲು. ವಾಕಬಲ್ ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಆ್ಯಕ್ಚುಲಿ ನಾವು ಸ್ಕೂಲಲ್ಲೇ cake ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಸ್ಕೂಲಲ್ಲಿ ಪರ್ಮಿಷನ್ ಕೊಡಲಿಲ್ಲ. Because ಇವ್ರ school play group to U K G ಅಷ್ಟೇ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೇ ಅಲ್ವಾ. ಸೊ cake ಕಟ್ ಮಾಡ್ತಾಯಿದ್ರೆ ಆ್ಯಕ್ಚುಲಿ ಮಕ್ಕಳು ಕೇಳೋದು ಕಾಮನ್ನು. ಸೊ ಎಲ್ಲ ಮಕ್ಳಿಗೂ ಸಹ cake ಹೊಂದಾಣಿಕೆ ಆಗೋದಿಲ್ವಲ್ಲ. ಸೊ ಇವತ್ತು ತಿಂದರೆ ನಾಳೆ ಕೋಲ್ಡ್ ಆಗ್ಬೋದು, ಮತ್ತು ಕಫ ಆಗ್ಬೋದು. ಸೊ ಅದಕ್ಕೋಸ್ಕರ ಎಲ್ಲ ಪೇರೆಂಟ್ಸು ಸಫರ್ ಆಗ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸೊ cake ಬೇಡ, ಅದ್ರ ಬದಲಾಗಿ ಚಾಕ್ಲೇಟ್ಸೋ ಇಲ್ಲ ಫ್ರೂಟ್ಸೋ ಏನಾದರೂ ಕೊಡಿ ಅಂತ ಹೇಳಿದ್ರು. ಎಲ್ಲ ಪುಟ್ ಪುಟ್ಟ ಮಕ್ಕಳೇ, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಚಾಕ್ಲೇಟ್ಸ್ನ ಹಂಚ್ತಾ ಇದ್ದಾನೆ. ಇವತ್ತು ಇವರ ಸ್ಕೂಲಲ್ಲಿ ನವರಾತ್ರಿ ಮತ್ತು ದಸರಾ ಫೆಸ್ಟಿವಲನ್ನು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಮಕ್ಕಳು ಎಲ್ಲರೂ ಸಹ ಕಲರ್ಫುಲ್ಲಾಗಿ ಕಾಣಿಸ್ತಿದ್ದಾರೆ ಅಲ್ವಾ? Nice. Birthday special vegetable pulao, semiya payasa ಮತ್ತು ರೈತ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ಬೇಕ್ರಿಗೆ ಹೊರಟ್ವಿ. ಅಟ್ಲೀಸ್ಟ್ ಮನೆಯಲ್ಲಾದರೂ ಸಿಂಪಲ್ಲಾಗಿ ಒಂದು cake ಕಟ್ ಮಾಡೋಣ ಅಂತ ಸೊ ಬೇಕ್ರಿಯಲ್ಲಿ ತೆಗೆದ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ವೆರೈಟಿ ಟೈಪ್ಸ್ ಆಫ್ cake ಇತ್ತು, ಬಟ್ ಇಲ್ಲಿ ಯಾರೂ ತಿನ್ನೋರಿಲ್ಲ ಅಂದ್ಬಿಟ್ಟು ಜಸ್ಟ್ ಸಿಂಪಲ್ಲಾಗಿ ಎರಡು ಕೇಕನ್ನು ತೆಗೆದುಕೊಂಡ್ವಿ. ಇಷ್ಟೇ. ಅವನಿಗೆ ತುಂಬ ಖುಷಿ ಆಗ್ಬಿಡ್ತು.
ದಿಂಚು.
ಹೋಗಮ್ಮ ನೀವು ಒಂದು
Happy birthday to
happy birthday ಮಗನೇ.
ಹೋಗು, ಜೋರ್ಗೆ ಹೋಗು.
ಒಂದು ಸೆಕೆಂಡ್ happy birthday ಮಗನೇ. ನಿನಗೆ ಆಯುಷು, ಆರೋಗ್ಯ, ಸಂಪತ್ತು ಎಲ್ಲವನ್ನು ಕೊಡಲಿ ಅಂತ ದೇವರಲ್ಲಿ ಬಯಸುತ್ತೇವೆ.
ತಿರ್ಗಾ ಅನ್ಪನಿಸ್ರಮ್ಮ.
తిను. నిప్పొట్టలేదు.
ಚಿಕ್ಕ ಚಿಕ್ಕ ಕ್ಷಣಗಳು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ನಿಜ ಅಲ್ವಾ? ನಿಜ ಅಂದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್.
నిప్పొట్టలేదు అయిపోయి.
ಬಂಗಾರಿ ಆ್ಯಕ್ಚುಲಿ ನಾವು ಸ್ವಲ್ಪ ದೂರ ಇರೋದ್ರಿಂದ ಯಾರೂ ಬರೋಕ್ಕಾಗಲಿಲ್ಲ. ಸೊ ಎಲ್ಲರೂ ಸಹ ಗ್ರೂಪ್ ಕಾಲ್ ಮಾಡಿ ಗ್ರೂಪ್ ಕಾಲಲ್ಲೇ ವಿಶ್ ಮಾಡ್ತಿದ್ದಾರೆ. ಸೊ ಇವನ್ ಗ್ರೂಪ್ ಕಾಲಲ್ಲೇ ಸಹ cake ಕಟ್ ಮಾಡಿಸ್ತಿದ್ದಾರೆ.
ఆపెట్టి ఇందా తీసుకోపా, ఆపెట్టి ఆపెట్టి పెద్దగా ఎత్తుకా, పెద్దగా ఎత్తుకా.
ಸಖತ್ ಖುಷಿ ಆಯಿತು. ಅಂದರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಇಯರ್ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಲಾಸ್ಟ್ ಇಯರ್ ತುಂಬ ಹತ್ತಿದ್ದ, ಯಾಕೆಂದರೆ ಟೂ ಇಯರ್ಸ್ ಬೇಬಿ ಆಗ ಅಷ್ಟು ಗೊತ್ತಾಗಿರಲಿಲ್ವಲ್ಲ. ಸೊ ಈ ಇಯರ್ ಮಾತ್ರ ತುಂಬ ಸೆಲೆಬ್ರೇಟ್ ಮಾಡ್ದೆ ಮತ್ತು ಸಖತ್ ಎಂಜಾಯ್ ಮಾಡ್ದೆ. ಬಟ್ ಒಂದು ಫೀಲಿಂಗ್ ಏನಂದರೆ ಎಲ್ಲರೂ ಇದ್ದಿದ್ದರೆ ಚೆನ್ನಾಗಿತ್ತು ಅಂತ ಅಷ್ಟೇ. ಕೆಲಸದ ಅನಿವಾರ್ಯದಿಂದ ಸೊ ಹೈದ್ರಾಬಾದ್ಗೆ ಬರಬೇಕಾಗಿತ್ತು. ಸೊ ಅವ್ರ ಅಪ್ಪಗೆ ತಿನ್ನಿಸ್ತಿದ್ದಾನೆ ಈಗ. cake ಅಂತೂ ಅವನಿಗೆ ಸಖತ್ ಇಷ್ಟ ಆಯ್ತಂತೆ. ಹನಿ cake ತುಂಬ ಟೇಸ್ಟಿ ಇತ್ತು ಒಟ್ಟಿನಲ್ಲಿ. ಈ ಥರ ಚಿಕ್ಕದಾಗಿ cake ತಂದು ನಾವು ಕಟ್ ಮಾಡಿದ್ವಿ. ಸೊ ಕೇಕೆಲ್ಲ ಕಟ್ ಮಾಡಿದ್ದಾದಮೇಲೆ ಈವ್ನಿಂಗು ಒಂದು ಸಿಕ್ಸ್ ಆರ್ ಸಿಕ್ಸ್ ತರ್ಟಿ ಆಗಿತ್ತು. ಸೊ ಆಗ ನಾವು ಟೆಂಪಲ್ಗೆ ಬಂದ್ವಿ. ಆ್ಯಕ್ಚುಲಿ ಮಾರ್ನಿಂಗು ಟೆಂಪಲ್ ಕ್ಲೋಸ್ ಆಗಿತ್ತು, ಅದಕ್ಕೋಸ್ಕರ ಈವ್ನಿಂಗ್ ಮಾ ನಾವು ಟೆಂಪಲ್ಗೆ ಬಂದ್ವಿ. ಇದು ನಮ್ಮ ಫೇವ್ರೆಟ್ ಟೆಂಪಲ್, ತುಂಬ ಚೆನ್ನಾಗಿದೆ ಇಲ್ಲಂತೂ ಪ್ಲೇಸು. ವೆಂಕಟರಮಣ ಸ್ವಾಮಿ ಟೆಂಪಲ್ ತುಂಬ ಚೆನ್ನಾಗಿರುತ್ತೆ. ಮಳೆ ಬರುವ ಟೈಮು ಸಹ ಇತ್ತು. ಸೊ ಬೇಗ ಬೇಗ ಎಲ್ಲ ದರ್ಶನವನ್ನು ಮಾಡ್ಕೊಂಡ್ವಿ. ಸೊ ಇವರ ಹೆಸರಲ್ಲಿ ಅರ್ಚನೆಯನ್ನು ಮಾಡಿಸಿ ದೇವರ ದರ್ಶನವೆಲ್ಲ ಮಾಡ್ಕೊಂಡ್ವಿ. ನಂತರ ಫೈನಲಿ ಡಿನ್ನರ್ಗೆ ಸೊ ಹೋಟೆಲ್ಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು. ಸೊ birthday ಸ್ಪೆಷಲ್ ಬಂದು ವೆಜಿಟೇಬಲ್ ಸೂಪ್, ಮಶ್ರೂಮ್ ಕಬಾಬ್ ಮತ್ತು ರೋಟಿ, ನಾನ್ ಕುಲ್ಚ ಮತ್ತು ದಾಲ್.
and jeera rice. ಸಖತ್ ಟೇಸ್ಟಿಯಾಗಿತ್ತು. Thank you all for your wonderful wishes.
Thank you. All for your wonderful wishes.
Once again, thank you so much.
Once again, thank you so much.
Love you all.
Love you All.
ಇಷ್ಟೇ ಇವತ್ತಿನ ಬ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye.